ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು, ಸರಳ
ಬನ್ನೂರು ಶ್ರೀಗಳಿಗೆ ಪಂಚಾಚಾರ್ಯ ಶ್ರೀ ಪ್ರಶಸ್ತಿ ಹಿರಿತನಕ್ಕೆ ಕೊಟ್ಟ ಗೌರವ ಎಂದ ಕಟಕೋಳ ಎಂ ಚಂದರ್ಗಿಯ ಶ್ರೀಗಳು.
ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು ಸಂತ.
ಶ್ರೀ ಜಗದ್ಗುರು ಪಂಚಾಚಾರ್ಯ ಯುಗಮಾನೋತ್ಸವದ ಸವಿ ನೆನಪಿನಲ್ಲಿ ಹುಕ್ಕೇರಿ ಗುರುಶಾಂತೇಶ್ವರ ಸಂಸ್ಥಾನ ಹಿರೇಮಠ ನೀಡುತ್ತಿರುವ ಪಂಚಾಚಾರ್ಯ ಶ್ರೀ ಪ್ರಶಸ್ತಿ ಈ ವರ್ಷ ಬನ್ನೂರು ಚಿಕ್ಕಮಠದ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿ ಅವರಿಗೆ ನೀಡಿ ಗೌರವಿಸುತ್ತಿರುವುದು ಒಬ್ಬ ಸಾತ್ವಿಕ, ತಾತ್ವಿಕ ಮತ್ತು ಆಚಾರವಂತ ಸ್ವಾಮೀಜಿಗಳಿಗೆ ನೀಡುವುದರ ಮೂಲಕ ಹುಕ್ಕೇರಿ ಶ್ರೀಗಳು ಹಿರಿತನಕ್ಕೆ ಕೊಟ್ಟ ಗೌರವವಾಗಿದೆ ಎಂದು ಕಟಕೋಳ ಎಂ ಚಂದರ್ಗಿ ಹಿರೇಮಠದ ಶ್ರೀ ವೀರಭದ್ರ ಶಿವಯೋಗಿ ಶಿವಾಚಾರ್ಯ ಸ್ವಾಮೀಜಿ ಹೇಳಿದರು. ಅವರು ರಾಮದುರ್ಗ ತಾಲೂಕಿನ ಬನ್ನೂರು ಚಿಕ್ಕಮಠದಲ್ಲಿ ಜರುಗಿದ ಪಂಚಾಚಾರ್ಯ ಶ್ರೀ ಪ್ರಶಸ್ತಿ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡು ಮಾತನಾಡಿದರು. ಹುಕ್ಕೇರಿ ಶ್ರೀಗಳು ಪ್ರತಿ ವರ್ಷ ಶ್ರೀ ಪಂಚಾಚಾರ್ಯ ಪ್ರಶಸ್ತಿಯನ್ನ ಹಿರಿಯ ಸ್ವಾಮೀಜಿಗೆ ನೀಡುತ್ತಾ ಬಂದಿರುವುದು ಸಂತೋಷದ ಸಂಗತಿ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಬಾಗೋಜಿಕೊಪ್ಪ ಹಿರೇಮಠದ ಶ್ರೀ ಡಾಕ್ಟರ್ ಶಿವಲಿಂಗ ಮುರುಘರಾಜೇಂದ್ರ ಶಿವಾಚಾರ್ಯ ಸ್ವಾಮೀಜಿ, ಹಿರಿಯರು ಇದ್ದಲ್ಲಿಯೇ ಹೋಗಿ ಗೌರವಿಸುವಂತಹ ಸಂಪ್ರದಾಯವನ್ನು ಹಾಕಿರುವ ದೇಶದ ಮೊದಲ ಮಠ ಎಂದರೆ ಅದು ಹುಕ್ಕೇರಿ ಹಿರೇಮಠ ಎಂದು ಹೇಳಬಹುದು. ಇವತ್ತು ಬನ್ನೂರು ಶ್ರೀಗಳಿಗೆ ಅವರ ಶ್ರೀಮಠಕ್ಕೆ ಬಂದು ಎಲ್ಲ ಕಾರ್ಯಕ್ರಮದ ವ್ಯವಸ್ಥೆಯನ್ನ ಮಾಡಿ ಪಂಚಾಚಾರ್ಯ ಪ್ರಶಸ್ತಿ ನೀಡಿ ಗೌರವಿಸುತ್ತಿರುವುದು ಅವರಲ್ಲಿರುವ ಪಂಚಪೀಠಗಳ ಬಗ್ಗೆ ಇರುವ ಗೌರವ ಎಂತಹದ್ದು ಎಂದು ತಿಳಿದು ಬರುತ್ತದೆ ಎಂದರು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ.
ಯುಗಾದಿ ಪಾಡ್ಯ ಅಂತಂದ್ರೆ ಅವತ್ತು ಜಗದ್ಗುರು ಪಂಚಾಚಾರ್ಯ ಯುಗಮಾನೋತ್ಸವವನ್ನ ಕೇವಲ ಮಠಗಳಲ್ಲಿ ಅಷ್ಟೇ ಮಾಡಬಾರ್ದು, ಪ್ರತಿ ಮನೆಗಳಲ್ಲಿ ಜಗದ್ಗುರು ಪಂಚಾಚಾರ್ಯರ ಯುಗಮಾನೋತ್ಸವವನ್ನು ಮಾಡಬೇಕು. ಪಂಚಾಚಾರ್ಯರ ನೆನಪಿನೊಳಗೆ ನಾವು ಹಿರಿಯ ಸ್ವಾಮಿಗಳನ್ನು ಗೌರವಿಸುವಂತ ಒಂದು ಪರಂಪರೆ ಶ್ರೀಮಠ ಇಟ್ಕೊಂಡು ಬಂದಿದೆ. ಉದ್ದೇಶ ಪ್ರಶಸ್ತಿಯನ್ನ ಮಠಕ್ಕೆ ಕರೆಸಿಕೊಡೋದು ಬೇರೆ, ಹಿರಿಯರಾದವರ ಹತ್ರನ ಹೋಗಿ ಪ್ರಶಸ್ತಿಯನ್ನ ಕೊಟ್ಟಿವಿ ಅಂತಂದ್ರೆ ಆ ಹಿರಿತನವನ್ನ ಗೌರವಿಸಿದ ಹಾಗೆ. ಬಹುಶಃ ಇಡೀ ವಿಶ್ವಕ್ಕೆ ಹಿರಿತನ ಅಂತಂದ್ರೆ ಅದು ಜಗದ್ಗುರು ಪಂಚಾಚಾರ್ಯರು. ಆ ಪಂಚಾಚಾರ್ಯರ ಪರಂಪರೆಯಲ್ಲಿ ಬಂದಿರತಕ್ಕಂಥ ಅನೇಕ ಸ್ವಾಮಿಗಳನ್ನು ಗುರುತಿಸುವಂತ ಕಾರ್ಯ ಶ್ರೀಮಠ ಮಾಡ್ಕೊಂಡು ಬಂದಿದೆ. ಬಹಳಷ್ಟು ವಿದ್ವಾಂಸರು, ಎಂ ಎ ಪದವೀಧರರು, ಅಷ್ಟೇ ಅಲ್ಲದೆ ಕೃಷಿಯ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ಇಟ್ಟುಕೊಂಡಿರ್ತಕ್ಕಂಥ ಬನ್ನೂರು ಚಿಕ್ಕಮಠದ ಸಿದ್ಧಲಿಂಗ ಶಿವಾಚಾರ್ಯರಿಗೆ ಈ ವರ್ಷದ ಪಂಚಾಚಾರ್ಯ ಶ್ರೀ ಪ್ರಶಸ್ತಿಯನ್ನು ನೀಡ್ತಾ ಇರೋದು ನಮಗೆ ಅತೀವ ಸಂತೋಷವನ್ನು ತಂದಿದೆ.
ಬುದ್ಧಿ ಮತ್ತೆ ಈ ಪ್ರಶಸ್ತಿಯನ್ನ ವರ್ಷ ನೀಡ್ತಾ ಇದ್ದಾರೆ ಬುದ್ಧಿ ಹೆಂಗ್ರಿ?
ಪ್ರತಿ ವರ್ಷ ಅರವತ್ತೈದು ವರ್ಷ ಆಗಿರ್ಬೇಕು, ಆ ಮೇಲ್ಪಟ್ಟು ಇರ್ತಕ್ಕಂಥ ಸ್ವಾಮಿಗಳಿಗೆ, ಅಂದ್ರೆ ಕಿರಿಯ ಸ್ವಾಮಿಗಳಿಗೆ ಕೊಡುವಂಥದ್ದಲ್ಲ ಇದು, ಹಿರಿಯ ಸ್ವಾಮಿಗಳಿಗೆ ಕೊಡ್ತಕ್ಕಂಥದ್ದು. ಹೋದ ಸರಿ ಅಮ್ಮಿನಬಾವಿ ಶ್ರೀಗಳಿಗೆ ಕೊಟ್ಟಿವಿ, ಈ ಸರಿ ಪರಮ ಪೂಜ್ಯರಿಗೆ ಕೊಟ್ಟಿವಿ. ಮುಂದಿನ ವರ್ಷ ಇನ್ನ ಪಂಚಾಚಾರ್ಯರು ಏನ್ ಹೇಳ್ತಾರೋ ಅದನ್ನ ನಾವು ಮಾಡ್ತೇವೆ.
ಕರ್ನಾಟಕದ ತುಂಬ ಈ ದಿನ ಪ್ರಶಸ್ತಿ ಕೊಡಲು ನೀವು ಬಯಸ್ತಾ ಇದ್ದೀರಾ ಮ- ಸರ್?
ಕರ್ನಾಟಕದ ತುಂಬ ಅಷ್ಟೇ ಅಲ್ಲ, ಭಾರತದ ತುಂಬ ಇರತಕ್ಕಂಥ ಸ್ವಾಮಿಗಳನ್ನ ಗುರುತಿಸಿಕೊಡುವಂತ ಪರಂಪರೆ ಶ್ರೀಮಠ ಹಮ್ಮಿಕೊಂಡಿದೆ.
ಖುಷಿ ಅನಿಸ್ತಾ ಇದೆ ಅದು.
ಚಂದ್ರಶೇಖರ ಸ್ವಾಮಿಗಳು ಇದೊಂದು ಹೊಸ ಪದ್ಧತಿಯನ್ನು ಜಾರಿಯಲ್ಲಿ ತಂದಿದ್ದಾರೆ. ಯಾರೂ ಈ ಪದ್ಧತಿಯನ್ನು ಮಾಡಿದ್ದಿಲ್ಲ. ಅವರು ಹೊಸ ಹಿರಿಯರಾದಂಥ ಶಿವಾಚಾರ್ಯನ, ಒಳ್ಳೆಯ ಶಿವಾಚಾರ್ಯ ಗುರುತಿಸಿ ಅವರ ಮಠಕ್ಕೆ ಹೋಗಿ ಅವರಿಗೆ ಸನ್ಮಾನ ಮಾಡ್ತಕ್ಕಂಥ ಒಂದು ಅತ್ಯಂತ ಗೌರವಯುತವಾಗಿರ್ತಕ್ಕಂಥ ದೊಡ್ಡ ಗುರುಭಕ್ತಿ ಇದು. ಗುರುಗಳಿದ್ದಲ್ಲಿಗೆ ಹೋಗಿ ಪೂಜ್ಯರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರಲ್ಲ, ಇದು ಹಿಂದೆ ಯಾರೂ ಮಾಡಿಲ್ಲ. ಇದನ್ನು ಹೊಸದನ್ನು ಚಂದ್ರಶೇಖರ ಶಿವಾಚಾರ್ಯ ಮಾಡ್ತಾ ಇದ್ದಾರೆ. ಇದು ಬಹಳ ಬಹಳ ಸಂತೋಷವನ್ನುಂಟು ಮಾಡಿದೆ. ಪೂಜ್ಯರಿಗೆ ಭಗವಂತ ಇನ್ನೂ ಆಯುರ ಆರೋಗ್ಯ ಅನ್ನುವಂದು ಕೊಡಲಿ ಅಂತ ತುಂಬ ಹೃದಯದಿಂದ ಭಗವಂತನ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಧನ್ಯವಾದ.
ಚಿಕ್ಕಬಡದ ಸಟಸ್ಥಲ ಬ್ರಹ್ಮೆ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೆ ಹುಕ್ಕೇರಿ ಸಂಸ್ಥಾನ ಹಿರೇಮಠದಿಂದ ಜಗದ್ಗುರು ಪಂಚಾಚಾರ್ಯ ಶ್ರೀ ಪ್ರಶಸ್ತಿಯನ್ನು ಇವತ್ತು ಹುಕ್ಕೇರಿ ಪರಮ ಪೂಜ್ಯರು ನೀಡಿದ್ದು ನಮಗೆ ಭಾಳ ಸಂತಸ ತಂದಿದೆ. ಪೂಜ್ಯರಿಗೆ ಇನ್ನೂ ಹೆಚ್ಚಿನ ರೀತಿಯಾಗಿ ಸಮಾಜ ಸೇವೆ ಮಾಡುವಂಥ ಶಕ್ತಿಯನ್ನು ಪಂಚಾಚಾರ್ಯರು ಅನುಗ್ರಹಿಸಿದರು.